ಇವರು ಚಲಪತಿ ಅವರೊಂದು ಪುಸ್ತಕ ಹಂಗೆ ಮಾಡಿದ್ರು, ಬಟ್ ಸಕ್ಸಸ್ ಆಗ್ಲಿಲ್ಲ.
ಅಲ್ಲ, ಬಹಳ ಜನ ಸಕ್ಸಸ್ ಅನ್ನೋದು
ಅಲ್ಲ, ಇದನ್ನ ಶುರು ಮಾಡಿದ ಹಂಗೆ ನೋಡೋದು K V N S, but K V N sir ಆ ಥರ ಬರೆಯಲ್ಲ.
ಇಲ್ಲ, ಕೆ ವಿ ಎನ್ ಬೇಡ.
ಬಟ್ ಅವರೇ ಶುರು ಮಾಡಿದ್ದು, ಈ ಇದನ್ನ ಶುರು ಮಾಡಿದ್ರು.
ಅಲ್ಲ, ಕೆ ವಿ ಎನ್ ಬರೀತಾರೆ ನಾನು ಸೂಕ್ಷ್ಮ ನೋಡಿದ್ರೆ, ಬಟ್ ಕೆ ವಿ ಎನ್ ಕೆಲವೊಂದು ಇವ್ರು ಬರೆದಂಗೆ ಎಲ್ಲೊಂದು ಬರೆಯಲ್ಲ.
ಹಾ ಹಾ.
ಕೆ ವಿ ಎನ್ ಆ ತರ ಸಂಸ್ಕೃತ ಪದಗಳನ್ನೇ ಬಿಟ್ಬಿಡ್ತಾರೆ.
ಹ್ಮ್.
ನೀವು ಯಾಕೆ ಇವ್ರು ಇವ್ರೇನ್ ಮಾಡ್ತಾರೆ, ಸಂಸ್ಕೃತ ಪದವನ್ನೇ ಕನ್ನಡದಲ್ಲಿ ಬರೀತೀನಿ ಅಂತ ಹೋಗ್ತಾ ಇದ್ದಾರೆ.
ಅದು
ಬೆಸ್ಟ್ ಅದಕ್ಕೆ ಆಲ್ಟರ್ನೇಟಿವ್ಸ್ ಕನ್ನಡ ಪದ ಯಾವ್ದಿದೆ, ದ್ರಾವಿಡ ಪದ ಯಾವ್ದ್ರಲ್ಲಿ ಯಾವ್ದಿದೆ ಅಂತ ಹಾಕೋದ್ರಿಂದ ನಮಗೆ ಅವರು ಇವನ್ನ ಗೊತ್ತೇ ಆಗೋದಿಲ್ಲ.
ಹ್ಮ್
ಅದು ಮೇಷ್ಟ್ರ ಹತ್ರ ಬರೀತಿಲ್ಲ ಅಂತ ಹೇಳ್ಬಿಡ್ತೀವಿ. ಬಟ್ ಮೇಷ್ಟ್ರು ಬಹಳ ಕಾನ್ಶಿಯಸ್ ಆಗಿ ಆ ಥರ ಪದಗಳನ್ನ ಆಯ್ಕೆ ಮಾಡ್ತಾರೆ. ಆ ಪದಗಳನ್ನ ಆಯ್ಕೆ ಮಾಡೋದ್ರಿಂದಾಗಿ ಅದನ್ನ ಬರೆಯುವ ಅಗತ್ಯ ಬರಲ್ಲ.
ಅಗತ್ಯ ಬರಲ್ಲ.
ಇವರು ಅಂತಂದ್ರೆ ಬರೆದ್ರು, ಮೇಟಿನೂ ಬರೆದ್ರು, ಚಲಪತಿ ಬರೆದ್ರು, ಇವ್ರು ರಂಗನಾಥ್ ಕಂಟನಕುಂಟೆ ರಂಗನಾಥ್ ಬರ್ದ.
ಚಲಪತಿದೊಂದು ಪುಸ್ತಕನೇ ಬಂದು ತುಂಬಾ ಜನ ಸಿಕ್ಕಾಪಟ್ಟೆ, ತುಂಬಾ ಜನ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಂದ್ಬಿಟ್ಟು ಬಹಳ.
ಆದ್ರೆ ಅದನ್ನ ನಾವು ಕನ್ಸಿಸ್ಟೆಂಟ್ ಆಗಿ ಮಾಡ್ತಾ ಹೋಗ್ಬೇಕು. ಈಗ ಅವರು ಆಂಡೈ ತರ ಒಂದು ಪ್ರಯೋಗ ಅಂತ ನಿಂತೋಗ್ಬಾರ್ದು. ಅದನ್ನು ಎಲ್ಲರೂ ಒಂದು ವ್ಯಾಪಕವಾಗಿ ಒಂದು ಸಮೂಹ ಬರೆಯೋದಕ್ಕೆ ಶುರು ಮಾಡಿ ಬರೀತಾ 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 ಅಂದ್ರೆ ಅದು ರೂಢಿಗತ ಆಗ್ತದೆ. ಈಗಾಗಲೇ ಸ್ವಲ್ಪ ಮಹಾಪ್ರಾಣಗಳ ಬಗ್ಗೆ ಜನಕ್ಕೆ ಮೈಚಳಿ ಹೋಗಿದೆ, ಅದೇ ಪರವಾಗಿಲ್ಲ ಬರೀತಿದ್ರು ಅನ್ನೋ ತರ ಇದೆ.
ಹೌದು.
ಅದನ್ನ ಯಾರು ಬಹಳ ದೋಷ ಅಂತ ಇವತ್ತೇನು ಇದ್ ಮಾಡಕ್ ಹೋಗ್ತಾ ಇಲ್ಲ. ಬಟ್ ಇದೇನಾಗ್ತದೆ, ಪದವಿ ಬರೆಯಕ್ ಬರೆದಂತ ಸ್ಥಿತಿಗೆ ಬಂದಿದೆ. ಮೊನ್ನೆ ಅದೇ ಹೇಳ್ತಿದ್ದೆ ಒಂದು ಉದಾಹರಣೆ, ನಮ್ಮ ಸ್ಟೂಡೆಂಟ್ ಒಬ್ರು ಇದೆ ಈಗ ಪುನೀತನ್ ಗೊತ್ತು. ನಾವು ಕಾಗುಣಿತನ ಡಿಗ್ರಿಯಲ್ಲಿ ಇಪ್ಪತ್ತು ಮಾರ್ಕ್ಸ್ಗೆ ಸಿಲೆಬಸ್ ಅಲ್ಲಿ ಸೇರಿಸಿದ್ವಿ, ಕನ್ನಡ ಕಾಗುಣಿತ.
ಹ್ಮ್.
ಅವ್ರು ಕಾತಲು ಒಟ್ಟು ಕಾ ತಗ ದೀರ್ಘ ಕಾ ಅಂತೆಲ್ಲ ಹೇಳ್ಕೊಡ್ತಾ ಇದ್ರು. ಅವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಇಂಗ್ಲೀಷಲ್ಲಿ ಟೈಪ್ ಮಾಡ್ಕೊಂಡು ಅಕ್ಷರಗಳನ್ನ ಡಿರೈವ್ ಮಾಡ್ತಾರೆ.
ಹಾ.
ಈ ಕೆ ಎ ಎ ಅಂತ ಬರ್ಬಿಟ್ಟು ಕಾ ಅಂತ ಬರೆಯೋದು ಹಿಂಗೆಲ್ಲ ಮಾಡ್ತಾರೆ. ಹಂಗಾಗಿ ಬೋರ್ಡ್ ಮೇಲೆ ಬ ಬರಿ ಅಂತ ಹೇಳಿದ್ರೆ ಅವಳ ಹುಡುಗಿ ಬಂದು ಕಡು ಅಂತ ಬರ್ತದೆ. ನಾನು ಹೇಳಿ ಕಾಡು ಬರಿ ಅಂತ ಹೇಳಿದ್ರು, ಅವಳು ಬಂದು ಕಾ ಬಂದು ಡೂ ಬಂದ್ರು. ನಾನು ಏನು ಓದು ಅಂದ್ರೆ ಕಾಡು ಅಂತ ಓದ್ತಾಳೆ. ಯಾಕಂದ್ರೆ ಅವಳು ಆ ಬೋರ್ಡ್ ನೋಡ್ತಾ ಇಲ್ಲ, ಅವಳು ಮೊಬೈಲ್ ನೋಡ್ಕೊಂಡು, ಮೊಬೈಲ್ ಕೈಯಲ್ಲಿದೆ.
ಇದು
ಆಮೇಲೆ ನಮ್ಗೆ ಗೊತ್ತಾಯ್ತದ ಮೊಬೈಲ್ ನೋಡ್ಕೊಂಡು ಮಾಡ್ತಾರೆ ಕೆಲಸ ಅದು. ಅದು ಮೊಬೈಲ್ ಅವರು ನಿಮ್ಮ ಫೊನೆಟ್ ಇಂಗ್ಲೀಷ್ ಫೊನೆಟಿಕ್ಸ್ ಅಲ್ಲಿ ಬರೆದು ಅಲ್ಲಿ ರೆಪ್ರೆಸೆಂಟ್ ಮಾಡಕ್ ಹೋದ್ರೆ ಈಗ ಅವಳಿಗೆ ನಾವು ತಿದ್ದೋದಕ್ಕೆ ಸಾಧ್ಯವೇ ಇಲ್ಲ. ಅವಳು ಬರೆದಿದ್ದರಲ್ಲಿ ನಾನು ತಪ್ಪು ಬರೆದಿದ್ದೇನೆ, ಅದು ಕಾ, ಅದು ಡು, ಕಡು, ಓ ನಾವು ಹೇಳ್ತಿರೋದು ಕಾಡು ಅಂತ, ಇದೇನೋ ಬೇರೆ ಪದ ಅಂತ ಹೋದ್ರೆ ಕಾಡು ಬರೆಯೋದನ್ನ ಕಲ್ಸೋಣ ಬೇಕಾದ್ರೆ, ಕಾ ದೀರ್ಘ ಹೇಗೆ ಅಂತ ಕಲ್ಸೋಣ. ಬಟ್ ತಾನು ಬರೆದಿರೋದೇ ಕಾ ಅಂತ ಅಂದ್ಬಿಟ್ರೆ ನೀನು ಏನು ಅದನ್ನ ಹೆಂಗ್ ಕಲಿಸ್ತೀಯ? ಬಹಳ ಬಿಕ್ಕಟ್ಟಿನಲ್ಲಿದೆ. ಎಲ್ಲರೂ ಕನ್ನಡ ಓದ್ಲಿ, ಈಗ ಕನ್ನಡವೇ ಇಲ್ದಿರಂತ ಸ್ಥಿತಿಗೆ ಹೋಗಿ ತಲುಪ್ತಾ ಇದ್ವಿ ಕುತ್ಕೊಂಡು.
ಒಬ್ಬರು ಕನ್ನಡ ಎಲ್ಲರ ಕನ್ನಡ ಇರ್ಲಿ, ಒಬ್ಬರು ಕನ್ನಡ ಇರ್ಲಿ.
ಕೆ ವಿ ಸರ್ ಸಂಸ್ಕೃತ ಪದ.